ಕಾಗವಾಡ ಏನು ತಾಲೂಕಿನಿಂದ ಡಿಸಿಸಿ ಬ್ಯಾಂಕಿಗೆ ಒಂದು ಶಾಸಕರಾದ ಮಾನ್ಯ ರಾಜು ಕಾಗೆ ಅವರು ಸ್ಪರ್ಧೆ ಮಾಡಿದರು, ಇನ್ನೊಂದು ಸನ್ಮಾನ್ಯ ಶ್ರೀನಿವಾಸ್ ಪಾಟೀಲ್ ಅವರು ಸ್ಪರ್ಧೆ ಮಾಡಿದರು. ಸೊ ಇವತ್ತು ಅಂದರೆ ಉಸ್ತುವಾರಿ ಮಂತ್ರಿಯಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ರಾಜು ಕಾಗೆ ಅವರು, ಶ್ರೀಮಂತ್ ಪಾಟೀಲರು, ನಾವು ಶ್ರೀನಿವಾಸ್ ಅವರೆಲ್ಲ ಚರ್ಚೆ ಮಾಡಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಶ್ರೀನಿವಾಸ್ ಅವರು ನಾಮಪತ್ರ ಹಿಂದೆ ತಕ್ಕೋಬೇಕು, ರಾಜು ಕಾಗೆ ಅವನ್ನ ಅವಿರೋಧ ಆಯ್ಕೆ ಮಾಡ್ಬೇಕಂತೇಳಿ ನಮಗೆಲ್ಲ ಅವರೊಂದು ಆದೇಶ ಮಾಡಿದರು. ಅದಕ್ಕೆ ಇವತ್ತು ಬ್ಯಾಂಕಿಗೆ ಬಂದು ಶ್ರೀನಿವಾಸ್ ಅವರನ್ನು ಕಾಗವಾಡದಿಂದ ಹಿಂದೆ ಸರಿದು ರಾಜು ಕಾಗೆ ಅವ್ರನ್ನ ಅವಿರೋಧ ಆಯ್ಕೆ ಮಾಡೋಕ್ಕೆಲ್ಲ ಸಹಕಾರ ಕೊಟ್ಟಿದ್ದೀವಿ. ಅಂದ್ರೆ ಸತೀಶ್ ಅವ್ರು ಏನಂದ್ರೆ ರಾಜು ಕಾಗೆ ಅವರು ಭಾಳ ಸೀನಿಯರ್ ಅದಾರು, ಅಂದ್ರೆ ಆ ಭಾಗದಲ್ಲಿ ಶಾಸಕರದಾರು. ಶ್ರೀನಿವಾಸ್ ಅವ್ರಿಗೆ ಮುಂದೆ ಅವಕಾಶ ಐತಿ, ನಾವು ಮಾಡೋಣ. ಆದ್ರೆ ಅವ್ರನ್ನಂದ್ರೆ ಅವ್ರ ಹಿರಿಯತನ, ಸೊ ಮತ್ತು ಸ್ವಲ್ಪ ಅವ್ರ ಹೆಲ್ತ್ ಇಶ್ಯೂ ಎಲ್ಲ ಇರೋದ್ರಿಂದ ಅವ್ರಿಗೆ ಭಾಳ ಎಲೆಕ್ಷನ್ ಓಡ್ಸಾಡಿ ತ್ರಾಸು ಕೊಡೋಕೆ ಹೋಗ್ಬೇಡ್ರಿ, ಅವ್ರಿಗೆ ಸಹಕಾರ ಕೊಡೋಣ ಅಂದ್ರೆ ಮಾನ್ಯ ಉಸ್ತುವಾರಿ ಸಚಿವರ.
Uttar Karnatakanews, ಇದು ಕನ್ನಡದ ಉಸಿರು.